ಒಂದು ದೇಶದಲ್ಲಿ ಪ್ರಜಾಪ್ರಭುತ್ವ ಆರೋಗ್ಯಕರವಾಗಿರಬೇಕು ಅಂದರೆ ಆಡಳಿತ ಪಕ್ಷದಷ್ಟೇ ಗಟ್ಟಿಯಾದಂಥದ್ದು ಒಂದು ವಿರೋಧ ಪಕ್ಷ ಇರಬೇಕು.
ಹೌದು.
ಸದ್ಯಕ್ಕೊಂದು ವ್ಯಾಕ್ಯೂಮ್ ನೋಡ್ತಾ ಇದ್ದೀವಿ ನಾವು. ಮೋದಿಯ ವಿರುದ್ಧ ಅವರಷ್ಟೇ ಸಕ್ಷಮವಾಗಿ ನಿಂತ್ಕೊಂಡು ಎದುರಿಸಬಲ್ಲಂಥ ವಿರೋಧ ಪಕ್ಷ ಕಾಣಿಸ್ತಾ ಇಲ್ಲ, ವಿರೋಧ ಪಕ್ಷದ ನಾಯಕ ಕಾಣಿಸ್ತಾ ಇಲ್ಲ. ರಾಹುಲ್ ಗಾಂಧಿ ಏನೋ ಟ್ರೈ ಮಾಡ್ತಿದ್ದಾರೆ, ಬಟ್ ಎಕ್ಸ್ಪೆಕ್ಟೇಷನ್ ಪ್ರಕಾರ ಆಗ್ತಿಲ್ಲ. ಇದೊಂದು ವ್ಯಾಕ್ಯೂಮ್ ಅಲ್ವಾ ಅಂತ?
ನಿಮ್ಗೆ ಹಾಗನ್ಸಿದ್ರೆ ಈಗ ವಿರೋಧ ಪಕ್ಷಗಳು ಇದ್ದಾವೆ,
ಹ್ಞೂ ಅಲ್ಲ ಇದಾವೆ, ಹಾಂ ಹಾಂ
ಯಾಕೆ ಹಾಗಾಗಿದೆ ಅಂತ ಹೇಳ್ತೀನಿ.
ಯಾಕೆ?
ಈಗ ಉದಾಹರಣೆಗೆ ಸಿದ್ದರಾಮಯ್ಯನವರವರೆಲ್ಲ ನಮ್ಮ ಜೊತೆಯಲ್ಲೇ ಇರ್ತಿದ್ದರು.
ಹ್ಞೂ
ಅವರು ಮುಖ್ಯಮಂತ್ರಿಗೋಸ್ಕರ ಎಂದೋ ಅಪ್ಲಿಕೇಶನ್ ಹಾಕಿದವರು.
ಓಕೆ ಓಕೆ
ಅವ್ರ ಜೊತೆ ಮುಖ್ಯಮಂತ್ರಿ ಆಗೋ ಎಲ್ಲ ಅರ್ಹತೆ ಇದ್ದವರು ಇನ್ನೊಬ್ಬರು ದೇಶಪಾಂಡೆ ಅವರು, ಇನ್ನೊಬ್ಬರು ಎಚ್ ಕೆ ಪಾಟೀಲರು, ಇನ್ನೊಬ್ಬರು ಮಾನ್ಯ ಖರ್ಗೆ ಅವರೇ, ಮಲ್ಲಿಕಾರ್ಜುನ ಖರ್ಗೆ ಅವರೇ.
ಹ್ಞೂ ಹೌದು ಹೌದು ಹ್ಞೂ
ಬಟ್ ಅದು ಆಗಲಿಲ್ಲ ಅಂದಕ್ಕೆ ಅವರು ಬೇರೆ ಪಕ್ಷಕ್ಕೆ ಹೋದವರು. ಹೌದಾ?
ಸಿದ್ದರಾಮಯ್ಯನವರು.
ಹಾಂ, ಆ ರೀತಿ ನಿಮ್ಮ ಪ್ರಶ್ನೆ ಏನೈತೆ ಹೇಳಿ.
ಹೌದು ಹೌದು. ಅಲ್ಲ, ವ್ಯಾಕ್ಯೂಮ್ ಇದೆಯಾ ಅಂತ, ವಿರೋಧ ಪಕ್ಷ ಗಟ್ಟಿಯಾಗಿಲ್ಲ ಅಂತ.
ಈಗ ಉದಾ ಅದನ್ನೇ ಹೇಳೋ ಉದಾಹರಣೆಗೆ ನೆಹರು ಅವರು ಪ್ರಧಾನಿಯಾಗಿದ್ದರು, ನಂತರ ಶಾಸ್ತ್ರಿಯವರಾದರು.
ಹ್ಞೂ ಹೌದು
ಶಾಸ್ತ್ರಿಯವರು ಏನು ಹೇಳಿದರು ಇಂದಿರಾ ಗಾಂಧಿಯವರಿಗೆ, ಇಂದಿರಾ ಗಾಂಧಿಯವರಿಗೆ ನೀವು ಇನ್ಫಾರ್ಮೇಷನ್ ಆ್ಯಂಡ್ ಬ್ರಾಡ್ಕಾಸ್ಟಿಂಗ್ ಆ ಪೋರ್ಟ್ಫೋಲಿಯೋ ಕೊಟ್ಟರು.
ಮಾಡಿ. ಹೌದು ಹ್ಞೂ ಹೌದು.
ಅವರು ತೊಗೊಂಡ್ರು, ಕೆಲಸ ಮಾಡಿದರು. ಶಾಸ್ತ್ರಿಯವರು ಗತಿಸಿದ ನಂತರ ಅದು ದೊಡ್ಡ ಕಾಂಟ್ರವರ್ಸಿನೇ.
ಇಂದಿರಾ ಗಾಂಧಿ ಪ್ರಧಾನಿ ಬೇಡ. ಹೌದು.
ಇಂದಿರಾ ಗಾಂಧಿಯವರು ಆಮೇಲೆ ಅಲ್ಲಿ old generation versus young generation ಇದ್ದ ಅವರು she emerged as a very strong prime minister. ಎಷ್ಟು ಹದ್ ಹದಿನೇಳು ವರ್ಷ ಹದಿನೈದು ಪ್ರಧಾನಿಯಾಗಿದ್ದವರು. ಅವ್ರ ನಂತರ ಎಲ್ಲ ಬೇರೆ.
ಕಥೆಯಲ್ಲಿ ಮುಂದಕ್ಕೆ ಹೋಗಿದ್ದೀರಾ.
ಈಗ ಓಕೆ, ಇಲ್ಲಿ ಚುನಾವಣೆ ಆಯಿತು. ಸೋನಿಯಾ ಗಾಂಧಿಯವರ ನೇತೃತ್ವದಲ್ಲಿ ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾದರು ಹತ್ತು ವರ್ಷ. ಅವರು ಅವರ ಅವರ ಮಗನಿಗೆ ಎಷ್ಟು ಸಲ ಕರೆದ್ರು ಒಂದು ಪದವಿ ತಗೋ, ನಾನು ಬರೀ ಚೀಫ್ ಪ್ರೈಮ್ ಮಿನಿಸ್ಟರ್ ಮಟೀರಿಯಲ್, ನಾನು ಅದು ತಗೊಳ್ಳೋದಿಲ್ಲ ಅಂತ ಅವರು.
ಎಕ್ಸ್ಪೀರಿಯನ್ಸ್ ಮಾಡಬೇಕು.
ಹಾಗಾಗಿ ಅದು ವ್ಯಾಕ್ಯೂಮ್ ಆಗಿದೆ ಹೊರತು Congress is a very powerful party.
ಹ್ಞೂ
There is no vacuum, I don't think so.
ನನ್ನ ಮೇಲೆ ಆಣೆ ಇಟ್ಟೇಳು.
ಸದ್ಯದ ಪರಿಸ್ಥಿತಿ ನಲವತ್ತು ನಲವತ್ತೈದು seat
I don't think so. Vacuum is because you know ಹಾಂ he couldn't rise up to the level of.
of the leadership. Okay
ಈಗಲೂ ಒಳ್ಳೆ ಹೇಗೆ ಮಾತಾಡ್ತಾರೆ ನೋಡಿ ಕಾಂಗ್ರೆಸ್ನವರು,
ಹೌದು ಸರ್.
ಭಾಷೆ ನೋಡಿ. ಸೊ ಅದೆಲ್ಲ ದಿ ದಿನಂಪ್ರತಿ ಎಲ್ಲ ಬೈಗಳು, ಪ್ರಧಾನಿಯನ್ನು ಏನು ಬೇಕಾದರೂ ಬೈಬೋದು, ಚೋರ್ ಅನ್ಬೋದು, ನಾಲಾಯಕ್ ಅನ್ಬೋದು, ಚಾಯ್ವಾಲ ಅನ್ಬೋದು, ಇನ್ನೂ ಕೆಟ್ಟ ಕೆಟ್ಟ ಸುಮಾರು ಅರವತ್ತು ಎಪ್ಪತ್ತು ಬೈಗಳಿವೆ ಇವರು ಆಡಿಸಿದ್ದು. So they are making up for it. That vacuum ಇದೆ ಅಂತ ನಿಮ್ಗೆ ನನಗನ್ಸೋದಿಲ್ಲ. Very too much of criticism ಅನಿಸ್ತದೆ ಒಂದೊಂದು ಸಲ.
ಓಕೆ
ಅದು ಆ ಥರ ಅಪೋಸಿ ಈ ಥರದ ಆಪೋಸಿಷನ್ ಯಾವತ್ತೂ ನೋಡಲಿಲ್ಲ. ಇಷ್ಟು ಕೆಟ್ಟ ಭಾಷೆಯಲ್ಲಿ ಅಪೋಸ್ ಮಾಡೋರು ನಾನು ನೋಡಿರಲಿಲ್ಲ.
ಇದು ಥರ ಅಲ್ಲ ಇದು. ಅವರು ಆರಿಸಿ ಬಂದ ಚ ಪ್ರಧಾನಿ, ಒಬ್ಬ ಪ್ರಧಾನಿಗೆ ಆ ಥರ ಯಾರ ಬಗ್ಗೆ ಆದರೂ ಮಾತಾಡಿದ್ದಾರೆ ಅರ್ಲಿಯರ್ ಜನ್ರೇಷನಲ್ಲಿ? ನೀವು ನೋಡಿ, ಇವರಿಗೆ ಮೀಸಲಿಟ್ಟಿದ್ದಾರೆ ಅದನ್ನು, ಈ ಥರದ ಬೈಗಳು. Where is a vacuum? Vacuum is because the right person is not in position of opposition. Because ನೀವೆಲ್ಲ ಇದನ್ನು ಡೈನಾಸ್ಟಿಕ್ ಮಾಡಿದಾಗ ಅರ್ಹನಿಗೆ ಅವಕಾಶವೇ ಇರೋದಿಲ್ಲ. ಇಲ್ಲಿ ಖರ್ಗೆ ಅವರಿಗೆ ಇಲ್ಲಿ ಇಲ್ಲಿ ಚುನಾವಣೆ ಆಗಿತ್ತು ಆ ಸಂದರ್ಭದಲ್ಲಿ.
ಹೌದು,
ಸಿದ್ದರಾಮಯ್ಯನವರಿಗೆ ಹೆಚ್ಚು ಮತಗಳು ಸಿಕ್ಕವು, ಖರ್ಗೆ ಅವರು ಹೊರಗೆ ನಡೆದರು. ಬಟ್ ಈಗ ಅವರು ಆ ಪಕ್ಷದ ಅಧ್ಯಕ್ಷರಾಗಿದ್ದಾರೆ. ಅವರು ಈಗ ಜವಾಬ್ದಾರಿಯಿಂದ ಮಾತಾಡಬೇಕು. ಈ ಆ ಪಕ್ಷದ ಒಂದು ನಾಯಿ, ಬಿ ಜೆ ಪಿಯವರ ಮನೆ ನಾಯಿ ಕೂಡ ಸತ್ತಿಲ್ಲ. ಹೌದಪ್ಪ, ಈ ದೇಶದಲ್ಲಿ ಆಯಿತು. ಇಂದಿರಾ ಗಾಂಧಿಯವರು ಕೊಂದರು, ರಾವ್ ರಾಜೀವ್ ಗಾಂಧಿಯವರನ್ನು ಕೊಂದರು. ಅವೆಲ್ಲ ಏನು ಮಾಡ್ತಿದ್ರು ಇವರು? ಸಾಯುವಾಗ ಅವರೊಬ್ಬರೊಬ್ಬರೇ. ಈಗ ನಾನು ನಿಮಗೆ ಸಿ ಡಿ ಎಸ್ ಸಾವು ಕೇರ್ಲೆಸ್ನೆಸ್ ಅಂತ ಹೇಳಿ ಅಲ್ಲ, ಆವಾಗ ಸ್ವರ್ಣ ಮಂದಿರದಲ್ಲಿ ಏನಾಗಿತ್ತು ಎಲ್ಲ ಎಲ್ರಿಗೂ ಗೊತ್ತಿದೆ. ಅದು ಹೇಗೆ ನೀವು ಆ ಆ ಸೆಂಟ್ರಿಗಳನ್ನು ಅಲ್ಲಿ ಪೋಸ್ಟ್ ಮಾಡಿದ್ರಿ ಇಂದಿರಾ ಗಾಂಧಿಯವರಿಗೆ?
ಬೇಡ ಬೇಡ ಅಂತ ಹೇಳಿದ್ರು.
ಯಾರು ರಕ್ಷಣೆಗೆ ಇಟ್ಟಿದ್ದಾರೋ ಯಾರಿಗೆ ಇಡಬೇಕಾಗಿತ್ತು ನೀವು? ಇಂಟೆಲಿಜೆನ್ಸ್ ಇರಲಿಲ್ವಾಗ ಯಾರಿಗೆ ರಕ್ಷಣೆಗಂತ ಇಟ್ಟಿದ್ರೆ ಅವರೇ ಕೊಂದರೆ.
No comments, no comments.
ಇವರಲ್ಲಿ ಇವರು ರಾಜೀವ್ ಗಾಂಧಿಯವರನ್ನು ಹಾಗೆ ಕೊಲೆ ಮಾಡಲಾಯಿತು. ಅವ್ರಿಗೆ ಅವರು ಅವರಿಗೆ ಬಿಡಿ ಅಂತ ಅವ್ರು ಹೇಳಿದ್ರು. ಓಕೆ, ನಿಮ್ಮ ದೊಡ್ಡತನ ಅದು, ಅವ್ರಿಗೆ ಜೈಲಿಂದ ಆಚೆ ಬಿಡಿ ಅಂತ ಈಗ ಬಿಟ್ಟರು. ಹೊರಗೆ ಬಂದರೆ ಅವರು we thank the Tamils ಅಂತ. Didn't they say that?
They said they said
We thank Tamil Nadu for releasing us. They should have been released. So there is no,
ನಿಮ್ಮ ಮಾತಿನ ಅರ್ಥ ಏನು? ರಾಹುಲ್ ಗಾಂಧಿ ಕೈಯಲ್ಲಿ ನೇತೃತ್ವ ಇರೋ ತನಕನೂ ಹಿಂಗೆ ಹೋಗೋದು ಇದು ಅಂತನಾ?
ನೀವು ನೋಡಿ, is there no vacuum? There is vacuum ಅಂತ ನಿಮಗೆ ಅನಿಸಿದ್ರೆ it's because the right opposition man is not there in the seat.
ಹ್ಞೂ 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 ಉಳಿದ ಪಾರ್ಟಿಗಳಿಗೆ ಏನಾಗಿದೆ ಸರ್? ಉಳಿದ ಪಾರ್ಟಿಗಳ ಕಥೆನೂ ಹಂಗೆ. ಕಮ್ಯುನಿಸ್ಟ್ರು ಏನಾದರು ಈ ದೇಶದಲ್ಲಿ? ಬಿ ಎಸ್ ಪಿ ಮಾಯಾವತಿ ಐದೈದು ಸಲ ಮುಖ್ಯಮಂತ್ರಿ ಆದಂಥವ್ರು, ಅವರೇನಾದರು?
ಉದಾಹರಣೆಗೆ ಈಗ ನಮ್ಮ ದೇವೇಗೌ ದೇವೇಗೌಡರು ಯಾವತ್ತು ಪ್ರಧಾನಿಯಾಗಿ ಬಂದರು, ಎಲ್ಲರೂ ಸಪೋರ್ಟ್ ಕೊಟ್ಟು, ಕಾಂಗ್ರೆಸ್ನವರು ಸಪೋರ್ಟ್ ಕೊಟ್ಟು ಆಮೇಲೆ ವಿಡ್ರಾ ಮಾಡಿ ಅವರನ್ನು ಇದು ಮಾಡಿ.
ಹಾಂ, ಅದೇ
ಕಮ್ಯುನಿಸ್ಟರು ಫಸ್ಟ್ ಪರ್ಸನ್ ಪ್ರೈಮ್ ಮಿನಿಸ್ಟರ್ ಆಗೋಕ್ಕೆ ಬಸು ಅವರ, ಜ್ಯೋತಿ ಬಸು ಅವರಿಗೆ ಹೇಳಿ ಆ ಪಾರ್ಟಿ ಬಿಡಲಿಲ್ಲ ಅವರಿಗೆ.
ಹೌದು, ಜ್ಯೋತಿ ಬಸು ಆಗಬೇಕಾಗಿ. ಹೌದು, ಪಾಲಿಟ್ ಬ್ಯೂರೋ ಒಪ್ಪಿಗೆ ಕೊಡಲಿಲ್ಲ
ಹಾಂ, ಆತ ಹಾಗೆ ಇತ್ತು. Over time they have also dissipated, except in Kerala.
Kerala. ಹೌದು,
ಎಲ್ಲಿದೆ? That's a fact of life. That's not the, ಈಗ ಅಪೋಸಿಷನ್ ವ್ಯಾಕ್ಯೂಮ್ ಇದೆ ಅಂದರೆ that's not the fault of the ruling party.
it is not, definitely not.
ಹಾಂ, ಸೊ ಏನಾಗಬೇಕು? ಜನ ಮಾಡಬೇಕು ಅದನ್ನು. Oppose the right, choose the correct man, either for prime ministership or opposition.
No, ಕಾಂಗ್ರೆಸ್ಸನ್ನು ಹೊರತುಪಡಿಸಿ ಇನ್ನೊಂದು ಪಕ್ಷ ರಾಷ್ಟ್ರೀಯ ಮಟ್ಟದಲ್ಲಿ ಬಿ ಜೆ ಪಿನ ಎದುರಿಸೋ ತಾಕತ್ತು ಗಳಿಸ್ಕೊಳ್ಳುತ್ತೆ ಅಂತ ಅನ್ಸುತ್ತಾ ನಿಮಗೆ? ಅಂದರೆ ಇಂಡಿವಿಜುವಲಿ ಲೀಡರ್ಸ್ ಆಯಾ ರಾಜ್ಯಗಳಲ್ಲಿ ಸ್ಟ್ರಾಂಗ್ ಇದ್ದಾರೆ, ಆಯಾ ರಾಜ್ಯಗಳಲ್ಲಿ ಬಿ ಜೆ ಪಿ ಸೋಲಿಸ್ತಾರೆ.
ಸಾಧ್ಯತೆ ಇದೆ.
ಪಶ್ಚಿಮ ಬಂಗಾಳದಲ್ಲಾಗುತ್ತೆ, ಇನ್ನೊಂದು ಕಡೆ ಕೇರಳದಲ್ಲಾಗುತ್ತೆ, ತಮಿಳುನಾಡಿನಲ್ಲಾಗುತ್ತೆ.
ಆಂಧ್ರ ಎಲ್ಲ ಕಡೆ.
ಬಟ್ ನ್ಯಾಷನಲ್ ಲೆವೆಲ್ near ಫ್ಯೂಚರಲ್ಲಾರು ಆಗ ಆಗಬಹುದಾ?
ಹೌದು, these people
ಒಬ್ಬ ಯಾರೋ ನಾಯಕ ಬರ್ತಾನೆ, ಒಂದು ಪಕ್ಷ ಬರುತ್ತೆ, ಅಥವಾ ಒಂದು ಮೈತ್ರಿಕೂಟ ಬರುತ್ತೆ.
ಅದೇ the fault lies not with the ruling party, it is with the opposition.
Yes, ಹ್ಞೂ
The opposition party is Congress. They have not chosen the correct person. They are not allowing the right person to sit in. ಈಗ ಇವೆಲ್ಲ ಆದಮೇಲೆ ಖರ್ಗೆ ಖರ್ಗೆ ಅವರಿಗೆ ಅವರು ಅಧ್ಯಕ್ಷರನ್ನ ಮಾಡಿದ್ದಾರೆ.
is he the right person?
I am sure is is been ಎಷ್ಟು ವರ್ಷದಿಂದ ಎಷ್ಟು ಅನುಭವ ಇದೆ ಅವರಿಗೆ.
Okay.
ಅವನೇನ್ ಹೇಳ್ದ?
ಸ್ವಲ್ಪ ಮುಚ್ಕೊಂಡಿರ್ತೀಯಾ?
He was an a very able administrator. He is an able administrator. ಅಲ್ಲಿ ರಾಜ್ಯಸಭಾದಲ್ಲಿ, ಈಗ ಅವರು ಲೋಕಸಭಾದಲ್ಲಿದ್ದಾಗ he was he was fighting fit, he still fighting fit. ಇದನ್ನು ಮುಂಚೆನೇ ಮಾಡಿದ್ದಿದ್ರೆ
ಒಂದು ಸಲ ಈ ಹವಾ ಹೆಂಗೆ ಬಂದ್ಬಿಡ್ತು ಅಂದರೆ, ಖರ್ಗೆ ಅಂತ ಖರ್ಗೆನೇ ಎಲೆಕ್ಷನ್ ಸೋತರು, ದೇವೇಗೌಡರು ಎಲೆಕ್ಷನ್ ಸೋತರು, ಎಂಥದ್ದು ಎಂಥ ಘಟಾನುಘಟಿಗಳು.
ದೇವೇಗೌಡರು
ದೇವೇಗೌಡರು ಎಲೆಕ್ಷನ್ ಸೋತರು, ಖರ್ಗೆ ಎಲೆಕ್ಷನ್ ಸೋತರು, ಆ ಮಟ್ಟಿಗೆ ಸ್ವೀಪ್
ಹಾಂ ಅದು ನನಗೆ ಅರ್ಥ ಆಗಲಿಲ್ಲ ಪ್ರಶ್ನೆ.
ಅಲ್ಲ, ಅಷ್ಟು ಮಟ್ಟಿಗೆ ಸ್ವೀಪ್ ಆಗುವ ಹವಾ ಬಂತು ಅಂತ ಅಂದರೆ ಅಪೋಸಿಷನ್ಗಳು ಅಷ್ಟು ನೆಲ ಕಚ್ಚುವಂಥ ಪರಿಸ್ಥಿತಿ ಬಂತು.
ನೀವು ದೇವೇಗೌಡರಿಗೆ ಎಷ್ಟು ಟೈಮ್ ಕೊಟ್ಟರು?
ಹ್ಞೂ
ಹತ್ತು ತಿಂಗಳು ಹನ್ನೊಂದು ತಿಂಗಳಲ್ಲಿ ಎಳೆದು ಬಿಟ್ರಲ್ಲ, ಎಷ್ಟು ಟೈಮ್ ಕೊಟ್ಟರು? ಆಮೇಲೆ ಅವ್ರನ್ನ ಅವರನ್ನು ಎಳೆದು ಮತ್ತೆ ಅವರೇ ಸಪೋರ್ಟ್ ಮಾಡಿ ಎಲ್ಲರೂ ಸೇರಿ ಗುಜರಾತ್ ಆರು ತಿಂಗಳು.
ಹೌದು,
So the fault ಇದು it is the fault of the opposition then that you are not able to bring the right person.
correct. ಗಟ್ಟಿ ಗಟ್ಟಿಯಾಗಿ ಎದ್ದು ನಿಂತ್ಕೊಳ್ಳೋಕ್ಕಾಗ್ತಿಲ್ಲ.
ಹಾಂ, ಆವಾಗೆಲ್ಲ ಇದ್ರಲ್ಲ ಕಾಲದಲ್ಲಿ ಅಪೋಸಿಷನ್ ಸಾಲಿಡ್ ಸಾಲಿಡ್. ಈ ಜನಸಂಘದವರೇ ಇದ್ದಾಗಲ್ಲ ಅವರು ಜನಸಂಘ ಇದ್ದದ್ದು ಜನತಾ ಪಾರ್ಟಿಲಿ ಬಂತು, ಆಮೇಲೆ ಬಿ ಜೆ ಪಿ ಅಂತ ಮಾಡಿದ್ಮೇಲೆ ಯಾವ ರೀತಿ ಅಪೋಸ್ ಮಾಡಿ ಇವತ್ತು ಆ ರೀತಿ ಮೆಜಾರಿಟಿ ಕಾಂಗ್ರೆಸ್ಸಿಗೆ ಈ ಥರ ಬರ್ತಿತ್ತು ಮೆಜಾರಿಟಿ, ಈ ಥರ ಈಗ ಬಿ ಜೆ ಪಿಗೆ ಬರ್ತಿದೆ.
ಹೌದು ಹೌದು,
ಸರ್ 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 ನೀವಾದ್ರೂ ಗುರುತಿಸ್ರಲ್ಲ ಸರ್. ಸರ್ ಅದಕ್ಕೆ ಸರ್ ನಿಮ್ಮನ್ನ ಶೋ ಮೆನ್ನು ಕ್ರಿಯೇಟರ್ ಲೇಜಿಯಾಗಿರಲ್ಲ ಕ್ರೇಜಿ ಮಾಡ್ಬಿಡ್ತೀರ ಸರ್ ನೀವು.
ಸೊ ಹೇಳ್ತಾರಲ್ಲ ಒಂದು ಹಾಂ ಕಾಲಚಕ್ರ, ಒಂದು ಏನು ಅತ್ತೆ ಕಾಲ ಒಂದು ಸೊಸೆ ಕಾಲ ಅಂತ.
ಕಾಲಚಕ್ರ.